ಆರು ತಿಂಗಳಲ್ಲಿ ಸಿಎಂ ಆಗಿ ಬರ್ತಾರೆ ಎಂದು ಪುತ್ತೂರು ಕಾಂಗ್ರೆಸ್ ಭವನ ಶಿಲಾನ್ಯಾಸ ಕಾರ್ಯಕ್ರಮದ ಸಮಾರಂಭದಲ್ಲಿ ಶಾಸಕ ಅಶೋಕ್ ರೈ ಉಲ್ಲೇಖಿಸಿರುವುದನ್ನ ಕಾರ್ಯಕ್ರಮದ ಮುಗಿಸಿದ ಬಳಿಕ ಪತ್ರಕರ್ತರು ಡಿಕೆ ಶಿವಕುಮಾರ್ ಅವರಲ್ಲಿ ಪ್ರಶ್ನಿಸಿದಾಗ ಅವರದ್ದು ಪ್ರಾರ್ಥನೆ ಪ್ರಾರ್ಥನೆ ವಿಫಲವಾಗುವುದಿಲ್ಲ ಎಂದಿದ್ದಾರೆ. ಈ ಹಿಂದೆಯೂ ಇದೇ ಮಾತನ್ನ ಹಲವು ಬಾರಿ ಅವರು ಹೇಳಿದ್ದಾರೆ. ಇದೀಗ ಮತ್ತೊಮ್ಮೆ ಅದೇ ಮಾತನ್ನ ಉಲ್ಲೇಖಿಸಿದ್ದಾರೆ. ಕಾಂಗ್ರೆಸ್ ಭವನದ ಶಿಲಾನ್ಯಾಸ ಸಭಾ ಕಾರ್ಯಕ್ರಮದ ಬಳಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ವೇದಿಕೆಯಿಂದ ಇಳಿದು ತೆರಳುತ್ತಿದ್ದಂತೆ ಪತ್ರಿಕಾ ಮಾಧ್ಯಮದವರು ಅವರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಬಹಳ ಪವಿತ್ರವಾದ ದಿನ ಪುತ್ತೂರು ಕಾಂಗ್ರೆಸ್ ಭವನದ ಶಿಲಾನ್ಯಾಸ ಮಾಡಿದ್ದೇನೆ. ಉಳಿದ ಕಡೆಯಲ್ಲೂ ಕಾಂಗ್ರೆಸ್ ಕಚೇರಿ ಮಾಡಲು ಸಿದ್ಧತೆಯನ್ನ ಮಾಡಲು ತಿಳಿಸಿದ್ದೇನೆ. ನಾನು ಏನು ಭರವಸೆ ನೀಡಿದ್ದೇನೋ ಅದು ಈಡೇರಲಿದೆ ಎಂದರು. ಈ ನಡುವೆ ಪತ್ರಕರ್ತರು ಆರು ತಿಂಗಳಲ್ಲಿ ಸಿಎಂ ಆಗಿ ಬರ್ತಾರೆ ಎಂದು ಸಭೆಯಲ್ಲಿ ಹೇಳಿರುವ ವಿಚಾರವನ್ನ ಪ್ರಶ್ನಿಸಿದಾಗ ಆಸೆ ಪಡುವವರನ್ನ ತಪ್ಪು ಎಂದು ಹೇಳೋಕಾಗತ್ತಾ? ಅವರದ್ದು ಪ್ರಾರ್ಥನೆ, ಪ್ರಯತ್ನ ವಿಫಲವಾಗಬಹುದು, ಪ್ರಾರ್ಥನೆ ವಿಫಲವಾಗುವುದಿಲ್ಲ, ನೋಡೋಣ ಎಂದು ಹೇಳಿದ್ದಾರೆ.
ಕೂಡ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಎಲ್ಲೆಲ್ಲಿ ಕಚೇರಿಗಳನ್ನ ರೆಡಿ ಮಾಡಿದ್ದೀನಿ, ನೀವೆಲ್ಲ ರೆಡಿ ಮಾಡಿಕೊಂಡು ಪ್ರಾರಂಭ ಮಾಡಕ್ ಮಾಡಿ. ಮಿಕ್ಕಿದೊಂದಿನ ವರ್ಚುವಲ್ಲಾಗೆ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವರು ನಾವೆಲ್ಲ ಸೇರಿ ಇದನ್ನ ಮಾಡ್ತೇವೆ. ನೀವು ನಿಮ್ಮ ಕೆಲಸನ ಪ್ರಾರಂಭ ಮಾಡಿ ಅಂತ ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡಿ ಎಲ್ಲರಿಗೂ ಸಂದೇಶ ಕಳಿಸಿದ್ದೀನಿ. ಈಗಾಗಲೇ ಒಳ್ಳೆ ಕೆಲಸ ನಡೀತಾ ಇದೆ, ಎಲ್ಲೂ ಬಹಳ ಅಭಿವೃದ್ಧಿ ಆಗಿದೆ ಪುತ್ತೂರಲ್ಲಿ. ಜನರಿಗೆ ವಿಶ್ವಾಸ ಇದೆ. ನಾನು ಏನು ಜನರಿಗೆ ಈ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಏನು ಮಾತು ಕೊಟ್ಟಿದ್ದೀನಿ, ಅದಕ್ಕೆಲ್ಲ ಈಗ ಮುಂದಕ್ಕೆ ಸಿದ್ಧತೆ ಪಡಿಸ್ತಾ ಇದ್ದೀನಿ. ಒಳ್ಳೇದಾಗಬೇಕು ದಕ್ಷಿಣ ಕನ್ನಡ ಜಿಲ್ಲೆಗೆ ಅನ್ನೋ ದೃಷ್ಟಿಯಿಂದ. ನಮಗೇನು ಸ್ವಾರ್ಥ ಏನಿಲ್ಲ, ಈ ಈ ಭಾಗ ಬೆಳಿಬೇಕು, ಒಳ್ಳೆ ಸಂಪತ್ತು ಭರಿತವಾದಂತಹ ಪ್ರದೇಶ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ, ಜನರಿಗೆಲ್ಲ ಒಳ್ಳೇದಾಗಬೇಕು ಕೂಡ.